ಇವತ್ತು ಮಕ್ಕಳಿಗೆ ಫೇವ್ರೇಟ್ ಆಗಿರೋ ಡೋರಾ ಕೇಕ್ಸ್ ತಂದಿದ್ದೀನಿ. ಒಂದು ಕ್ಲೋಸಪ್ ವ್ಯೂ ನೋಡ್ಬಿಡಿ ಯಾವ ರೀತಿ ಇದೆ ಡೋರಾ ಕೇಕ್ ಅಂತ. ಬರೀ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಇದು ಲಂಚ್ ಬಾಕ್ಸ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ, ಮಕ್ಳಿಗೆ ಹಸಿವಾದಾಗ ತುಂಬ ಸಿಂಪಲ್ಲು, ಎಲ್ಲ ಮನೇಲಿರೋ ಐಟಮು. ಇದು ಹೆಲ್ದಿಯಾಗೂ ಮಾಡ್ಬೋದು ವಿತ್ ಚಾಕ್ಲೇಟ್ ಫಿಲ್ಲಿಂಗು. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಬ್ಯಾಟರ್ ಈ ಥರ ಇರಬೇಕು. ನಾನಿಲ್ಲಿ 2 ಕಪ್ಪಷ್ಟು maida ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗೋಧಿ ಹಿಟ್ಟಲ್ಲೂ ಇದನ್ನು ಮಾಡ್ಕೊಳ್ಬೋದು, ಓಕೆನಾ? ಮಲ್ಟಿಗ್ರೇನ್ ಆಟದಲ್ಲೂ ಮಾಡ್ಬೋದು, ಸೇಮ್ ಮೆಜರ್ಮೆಂಟು. 2 ಕಪ್ಪು ಮೈದಕ್ಕೆ ಅಥವಾ 2 ಕಪ್ ಗೋಧಿ ಹಿಟ್ಟಿಗೆ ನಾನೊಂದು 1/4 ಕಪ್ಪಷ್ಟು ಅಮೂಲ್ ಅವ್ರದ್ದು ಡೈರಿ ವೈಟ್ನರ್ ಬರುತ್ತಲ್ಲ ಮಿಲ್ಕ್ ಪೌಡ್ರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1/4 ಕಪ್ಪಷ್ಟು ಸಕ್ಕರೆ, ಅಂದರೆ 1/4 ಕಪ್ ಸಕ್ಕರೆ, 1/4 ಕಪ್ಪಷ್ಟು ಮಿಲ್ಕ್ ಪೌಡ್ರು. ನೀವು ಬೇಕಾದ್ರೆ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಕೊಳ್ಬೋದು. ಒಂದು 1/4 ಚಮಚದಷ್ಟು ಇದು ಹಾಕಬೇಕು, ಬೇಕಿಂಗ್ ಸೋಡಾ ಹಾಕ್ಕೊಂಡು ಒಂದಕ್ಕೊಂದು ಮಿಕ್ಸ್ ಮಾಡಿಬಿಟ್ಟು ಇದನ್ನು 2 ಕಪ್ಪು ಹಿಟ್ಟು ತಗೊಂಡಿರೋದ್ರಿಂದ ನಾನು 1 ಕಪ್ಪು ಹಾಲು 1 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ 2 ಕಪ್ಪು ಹಾಲು ಹಾಕ್ಕೊಂಡು ಮಾಡ್ಕೊಡ್ಬೋದು, ತುಂಬ ಹೆಲ್ದಿಯಾಗಿ ಮಾಡ್ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ನೀವು ಗೋಧಿ ಹಿಟ್ಟು ಹಾಕಿ ಮಾಡೋದ್ರಿಂದ ಮಿಲ್ಕ್ ಪೌಡ್ರು ಹಾಕಲೇಬೇಕು, ಇಲ್ಲದ್ರೆ ಹಿಟ್ಟಿನ ವಾಸನೆ ಒಂಥರ ಬರುತ್ತೆ. ಸೊ maida ಹಾಕೋದ್ರಿಂದ ಮಿಲ್ಕ್ ಪೌಡ್ರು ಅವಾಯ್ಡ್ ಮಾಡ್ಬೋದು, ಬಟ್ ಟೇಸ್ಟ್ ಎನ್ಹಾನ್ಸ್ ಆಗೋದಕ್ಕೆ ನಾನು ಮಿಲ್ಕ್ ಪೌಡ್ರು ಆ್ಯಡ್ ಮಾಡಿದ್ದೀನಿ. ಇದು ವರ್ಲ್ಡ್ ಫೇಮಸ್ ಕೇಕ್ ಅಂತಲೇ ಹೇಳ್ಬೋದು. ಡೋರಾ ಕೇಕ್ ಅಂದರೆ ಯಾರಿಗಿಷ್ಟ ಇಲ್ಲ ಅಂತ ಕೇಳಿ, ಪ್ರತಿಯೊಬ್ಬರು ನನಗೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ. ಇದನ್ನೇನು ನೆನೆಸಿಡೋದು, ಫರ್ಮೆಂಟ್ ಆಗಬೇಕು ಆ ಥರ ಏನಿಲ್ಲ. ಇದನ್ನು ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟಿನ ಮಧ್ಯದಲ್ಲಿರಬೇಕು. ನಾನು ತೋರಿಸ್ತೀನಿ ಕನ್ಸಿಸ್ಟೆನ್ಸಿ. ಸ್ವಲ್ಪ ಸ್ಪೂನು ಅಥವಾ ಸ್ಪ್ಯಾಚುಲದಿಂದ ಚೆನ್ನಾಗಿ ಅದನ್ನು ಬೀಟ್ ಮಾಡಿಬಿಟ್ಟು ಗಂಟುಗಳು ಲಂಪ್ಸ್ ಯಾವುದೂ ಇರಬಾರ್ದು, ನೀಟಾಗಿ ಅದನ್ನು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇರಬೇಕು ಬ್ಯಾಟರು. ಇದಕ್ಕೆ 1 ಚಮಚದಷ್ಟು ಎಣ್ಣೆ, ತುಪ್ಪ ಏನೂ ಹಾಕಲ್ಲ, ನಾನು ನಿಮ್ಗೆ ಹೇಳ್ತೀನಿ ಬನ್ನಿ. ನೋಡಿ, ಈ ಥರ ರೆಡಿಯಾಗಿದೆ. ಇದೇ ನೆನೆ ಆದ ಅವಶ್ಯಕತೆ ಇಲ್ಲ, ಅಂದರೆ ಫರ್ಮೆಂಟ್ ಮಾಡಬೇಕು ಅಂತಿಲ್ಲ. ನೋಡಿ, ಈ ಥರ ಪಾತ್ರೆ ಇರಬೇಕು, ತಳ ಅಗಲ ಇರಬೇಕು, ಓಕೆನಾ? ದೋಸೆ ಪ್ಯಾನ್ ಆದರೆ ಹರಡ್ಕೊಂಡು ಹೊಟ್ಟೋಗುತ್ತೆ ನಮಗೆ. ಇಲ್ಲಿ ನಾನು ಒಂಚೂರೇ ಚೂರು ಬಟರು, ಏನು 1 to 2 grams ಅಂತ ಹೇಳಿ ಬಟರ್ ಅಷ್ಟೇ, ಅದನ್ನು ಸವರ್ಬಿಟ್ಟು ಬರ್ಸ್ಬಿಟ್ಟಿದ್ದೀನಿ ಒಂದು ಟಿಶ್ಯೂ ತೊಗೊಂಡು. ಅಲ್ಲಿ ಬಟರ್ನ ಅಲ್ಲಿ ಇರೋಕ್ಕೆ ಬಿಟ್ಟಿಲ್ಲ, ಜಸ್ಟ್ 1 or 2 grams ಅಷ್ಟೇ. ಒಂದು ಸೌಟ್ ಸಹಾಯದಿಂದ ಹಾಕ್ಬಿಟ್ಟು ಬಿಟ್ಬಿಡಬೇಕು. ದೋಸೆ ಥರ ತಿರುವಂಗಿಲ್ಲ ಅದನ್ನು, ಓಕೆನಾ? ದೊಡ್ಡದು ಮಾಡೋಂಗಿಲ್ಲ, ಜಸ್ಟ್ ಹಾಕ್ಬಿಟ್ಟು ಬಿಟ್ಬಿಡಬೇಕು. ಫಸ್ಟ್ ಡೋರಾ ಕೇಕ್ ನಾವು ಏನು ಹಾಕ್ತೀವೋ ಪ್ಯಾನೊಳಗೆ ಅದು ಸ್ವಲ್ಪ ಬ್ರೌನಿಷ್ ಮತ್ತು ಯೆಲ್ಲೋ ಮಿಕ್ಸ್ ಬರುತ್ತೆ. ಹಾಕ್ತಾ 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 ಅದು ಪರ್ಫೆಕ್ಟಾಗಿ ನಮಗೆ ಶುಗರ್ ಕಲರ್, ಅಂದರೆ ಕ್ಯಾರಮಲೈಸ್ ಶುಗರ್ ಯಾವ ಕಲರ್ ಇರುತ್ತೆ ನೋಡಿ, ಆ ಕಲರ್ ಬರುತ್ತೆ. ನಾವು ಸೋಡಾ ಹಾಕಿರೋದ್ರಿಂದ ನೋಡಿ ಅದು ಚೆನ್ನಾಗಿ ಉಬ್ಬುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಬ್ರೌನ್ ಮತ್ತು ಯೆಲ್ಲೋ ಬಂತು ಅಂತ, ಆ ಯೆಲ್ಲೋ ಫಸ್ಟ್ ಫಸ್ಟ್ ಹಾಗೆ ಬರುತ್ತೆ. ಆಮೇಲೆ ಪ್ಯಾನು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇಲ್ಲಿ ಪ್ಯಾನು ದೋಸೆ ತವ ತೊಗೊಳ್ಬಾರ್ದು, ಈ ಥರ ನಾನ್ ಸ್ಟಿಕ್ ತವ ಅಗಲ ಇರಬೇಕು ಮತ್ತು ದೋಸೆ ಥರ ಉಯ್ಬಾರ್ದು ಅಷ್ಟೇ. ಆಮೇಲೆ ಎಲ್ಲೂ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಅವಶ್ಯಕತೆ ಇಲ್ಲ. ನೋಡಿ ಯಾವ ರೀತಿ ಬಂದಿದೆ. ಈಗ ಸೆಕೆಂಡ್ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಇದನ್ನು ಸುಮ್ಮನೆ ಹಾಕಿ ಬಿಟ್ಟು ಒಂದೊಂದು ಸೌಟ್ ಲೆಕ್ಕ ತೊಗೊಳ್ಳಿ, ಮೆಜರ್ಮೆಂಟು ಒಂದು ಸೌಟ್. ಸೊ ಈ ಥರ ಬಿಟ್ಬಿಡಬೇಕು. ಎಲ್ಲೂ ಎಣ್ಣೆ ಬೆಣ್ಣೆ ತುಪ್ಪ ಹಾಕ್ತಿಲ್ಲ ನಾನು. ನೋಡಿ, ಲೈಟಾಗಿ ಅದಕ್ಕೆ ಸ್ವಲ್ಪ ಟೈಮ್ ಕೊಡೋಣ ಅದು ಬೇಯೋದಕ್ಕೆ. ಆಮೇಲೆ ಫ್ಲೇಮ್ ಹೈಯಲ್ಲಿ ಇಡಬಾರ್ದು, ಮೀಡಿಯಮ್ ಟು ಲೋ ಇರಬೇಕು. ಸೊ 2 ಸೆಕೆಂಡಲ್ಲಿ ಆಗೋಗುತ್ತೆ, 2 ಸೆಕೆಂಡ್ ಒಳಗೆ ಆಗೋಗುತ್ತೆ ನೋಡಿ ಈ ಥರ.
ನೋಡಿ, ಇದು ಪರ್ಫೆಕ್ಟಾಗಿ ಎಲ್ಲ ಒಂದೇ ಕಲರ್ ಬಂದಿದೆ ನೋಡಿ. ನಿಮ್ಮ ಹತ್ರ ನ್ಯೂಟ್ರೆಲ್ಲ ಚಾಕ್ಲೇಟ್ ಸಾಸಲ್ಲಿ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಧ್ಯೆ ಸ್ವಲ್ಪ ಬಾಳೆಹಣ್ಣನ್ನ ಕಟ್ ಮಾಡಿಡಿ, ಮ್ಯಾಂಗೋಸ್ನ ಇಡಿ, ತುಂಬ ಚೆನ್ನಾಗಿರುತ್ತೆ. ಪೈನಾಪಲ್ ಇಡಿ. ಸೊ ನಾನು ಟ್ರೆಡಿಷ್ನಲಾಗಿ ಯಾವ ರೀತಿ ಬಂದಿದೆಯೋ ಡೋರಾ ಕೇಕು ವಿತ್ ನ್ಯೂಟ್ರೆಲ್ಲ ಫಿಲ್ಲಿಂಗ್ಸು ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಸೊ ಈಗ ಒಂದು 4 ಮಾಡ್ಕೊಂಡಿದ್ದೀನಿ, ಒಬ್ರಿಗೆ ಎರಡೆರಡು ಅಂತ. ಬನ್ನಿ ಇದಕ್ಕೆ ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ, ನೋಡಿ ಎಷ್ಟು ಸ್ಮೂತಿಯಾಗಿದೆ ಅಂದರೆ ಇದನ್ನು ಹಾಗೇ ತಿನ್ಬಿಡ್ಬೋದು. ಯಾಕಂದರೆ ಇದರಲ್ಲಿ ಸ್ವೀಟಿನ ಅಂಶ ಇದೆ. ಸೊ ಸ್ವೀಟ್ ಇಷ್ಟಪಡೋರು ಡೆಫಿನೆಟಾಗಿ ಇದನ್ನು ಇಷ್ಟಪಡ್ತಾರೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದಕ್ಕೆ ನೋಡಿ ನ್ಯೂಟ್ರೆಲಾ ಫಿಲ್ಲಿಂಗ್ ಬರುತ್ತಲ್ಲ ಅಂಗಡಿಲೆಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅಥವಾ ಚಾಕ್ಲೇಟ್ ಸಿರಪ್ ಬರುತ್ತೆ, ಅದನ್ನು ಹಾಕ್ಕೊಳ್ಬೋದು. ಮಧ್ಯೆ ನಾ ಹೇಳ್ದಂಗೆ ಬಾಳೆಹಣ್ಣು ಇಡ್ಬೋದು, ಪೈನಾಪಲ್ ಇಡ್ಬೋದು, ಮ್ಯಾಂಗೋ ಇಡ್ಬೋದು, ಸಣ್ಣ ಸಣ್ಣದಾಗಿ ಗ್ರೇಪ್ಸ್ ಕಟ್ ಮಾಡಿ ಹಾಕ್ಬೋದು, ಜೆಮ್ಸ್ ಹಾಕ್ಬೋದು, ಚರೀಸ್ ಹಾಕ್ಬೋದು. ನಿಮ್ಮ ನಿಮ್ಮ ಇನೋವೇಷನ್ಸು ಯಾವ ರೀತಿ ಬೇಕಾದ್ರೂ ಮಕ್ಕಳಿಗೆ ಹೆಲ್ದಿಯಾಗಿ ಯಾವಾಗಲಾದರೂ ಒಂದು ಸಲ ಈ ಥರ ತಿಂದರೆ ಏನೂ ಆಗೋಲ್ಲ. ಯಾವಾಗಲೂ ಡಯಟ್ ಮಾಡ್ತಾಯಿದ್ರೆ ಆರೋಗ್ಯನೂ ಇದಾಗಲ್ಲ. ಸೊ ಒಂದು ಸಲ ಈ ಥರ ಹೆಲ್ದಿಯಾಗಿ ನಾವು ತಿನ್ನಬೇಕು. This is not healthy, but ಬಾಯಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗಲಾದರೂ ಒನ್ಸ್ ಇನ್ ಎ ವೈಲ್ ಈ ಥರ ಎಲ್ಲ ತಿಂದು ಎಂಜಾಯ್ ಮಾಡ್ಬೋದು ಅಲ್ವಾ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಡೋರಾ ಕೇಕ್ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಯಾವ ರೀತಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. Thank you.